ಈ ಒಂದು ಸಂದರ್ಭದಲ್ಲಿ ಒಂದು ಡೀಟೇಲ್ಡ್ ಗೈಡ್ಲೈನ್ ಅನ್ನು ಕೂಡ ಒಂದು ಎರಡು ಮೂರು ದಿನ ಹಿಂದೆ ಪಿ ಎಂ ಸಿ ಕಚೇರಿಯಿಂದ ನಾವು ಇಶ್ಯೂ ಮಾಡಿದ್ವಿ. ಎಲ್ಲ ಫೀವರ್ ಕೇಸಸ್, ಯಾಕಂದ್ರೆ ಈಗ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಈ ಒಂದು ಸೀಸನ್ ಅಲ್ಲಿ ಯಾವ ರೀತಿ ನಾವು ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಸಿಂಪ್ಟೊಮ್ಯಾಟಿಕ್ ಮಾಡಿ ಅದರಲ್ಲಿ ಸಿಂಪ್ಟೊಮ್ಯಾಟಿಕ್ ಯಾರು ಕಂಡು ಬರ್ತಾರೆ ಅವ್ರಿಗೆ ಅಡ್ಮಿಟ್ ಮಾಡ್ತಾ ಇದ್ದೀವಿ, ಅದೇ ಮಾದರಿಯಲ್ಲಿ ಕೆ ಎಫ್ ಡಿ ಅನ್ನು ಕೂಡ ನಾವು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಯಾವುದೇ ಫೀವರ್ ಕೇಸ್ ಇದ್ರೂ ಕೂಡ, ಬಟ್ ನಾರ್ಮಲ್ ಕೇಸಸ್ ಅಲ್ಲಿ ಯಾವುದೇ ಕಾರಣಕ್ಕೆ ನಾವು ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೆಡಿಕಲ್ ಫೆಸಿಲಿಟೀಸ್ ನಾವು ನೋಡಿದ್ರೆ ಮತ್ತೆ ಉತ್ತರ ಕನ್ನಡ ಮತ್ತೆ ಚಿಕ್ಕಮಗಳೂರು ಸಾಧಾರಣವಾಗಿ ನಾವು ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಇಮಿಡಿಯೇಟ್ಲಿ ಶುರು ಮಾಡಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ಡ್ರಗ್ಸು, I V drugs ಏನು ಬೇಕು ಅದು ಸ್ಟಾಕಿಂಗ್ ಎಲ್ಲ ಮಾಡ್ಕೊಳ್ಳಿ. ನಿಮ್ಮ ಇದರಲ್ಲಿ ರಿವ್ಯೂ ಡೀಟೇಲ್ಸ್ ಅಲ್ಲಿ ಅದನ್ನು ಕೂಡ ನಿಮಗೆ ಹೇಳ್ತೀನಿ ಅಂತ ನಾನು ಭಾವಿಸ್ತೇನೆ. ಅಂಡ್ ಪ್ರಮುಖವಾಗಿ ನಿಮ್ಮ ಡೆಪಾ ನಮ್ಮ ಕೆ ಎಸ್ ಎಂ ಎಸ್ ಸಿ ಅಲ್ಲಿಂದ ಆದಷ್ಟು ಸ್ಟಾಕ್ ಇದು ಸಪ್ಲೈ ಆಗಿದೆ ಎಲ್ಲ ಜಿಲ್ಲೆಗಳಿಗೂ. ಸೆಕೆಂಡ್ ಟ್ರಾಂಚ್ ಕೂಡ ಈಗ ಇಪ್ಪತ್ತೈದು ಪರ್ಸೆಂಟ್ ಅಡಿಷನಲ್ ಇದೆ. ಎ ಬಿ ಆರ್ ಕೆ ಅನುದಾನ ಇದೆ ಆಸ್ಪತ್ರೆಗಳಲ್ಲಿ, ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿ ಏನು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ನಾವು ಹೇಳಿದ್ವಿ, ನೀವು ಕೂಡ ಇದನ್ನು ನಿಯಮಾನುಸಾರ ಪ್ರೊಕ್ಯೂರ್ ಮಾಡಿ ನಿಮಗೆ ಕೊಡೋದು ಕೇಂದ್ರೀಕೃತವಾಗಿ ನಾವೇ ಸಪ್ಲೈ ಮಾಡ್ತೀವಿ. ಡಾಕ್ಟರ್ ರಘುನಂದನ್ ಅವರು ಕೆ ಎಸ್ ಎಂ ಎಸ್ ಸಿ ಅಲ್ಲಿ ಈ ಸಬ್ಜೆಕ್ಟ್ ನೋಡ್ತಾ ಇದ್ದಾರೆ, ಅವರು ಕೂಡ ನಿರ್ದೇಶನ ಹೋಗಿದೆ.
K F D virus is a biosafety level four category pathogen, sir. So next, it's a life cycle of K F D, sir. It's majorly in uh, uh,
sir,
Sir ಇಲ್ಲೇ ಬನ್ನಿ ಸರ್.
ಸ್ನೇಹಿತರೆ, ಇವತ್ತು
ಸರ್, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ನಮ್ಮ ನಿರ್ದೇಶಕರು ಬಂದರೆ ಅವ್ರಿಗೂ ಸ್ವಾಗತ ಬಯಸ್ತೀನಿ. ಪ್ರಾಜೆಕ್ಟ್ ಡೈರೆಕ್ಟರ್
ಮೂರು ಪ್ರಕರಣಗಳು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗಿದೆ. ಚಿಕ್ಕಮಗಳೂರು ಅಂಡ್ ಉತ್ತರ ಕನ್ನಡದಿಂದ ಯಾರು ಬಂದಿದ್ದೀರಾ? ಇಬ್ರು ಡಿ ಎಚ್ ಎಸ್ ಬಂದಿದ್ದೀರಾ ಇಲ್ಲಿ.
ಅವ್ರಿಗೂ ಸ್ವಾಗತ ಬಯಸ್ತೇನೆ. ಆಮೇಲೆ ಇದಕ್ಕೆ ನಮ್ಮ ಜಿಲ್ಲೆ ನೋಡಲ್ ಅಧಿಕಾರಿಗಳು ಡಾಕ್ಟರ್ ವಿವೇಕ್ ದೇರ್ ಅವರು ಬಂದರೆ ಅವ್ರಿಗೂ ಸ್ವಾಗತ ಬಯಸ್ತೇನೆ. ಹಾಗೂ ಈ ಸಭೆಗೆ ನಮ್ಮ.